ಸೂರ್ಯರಶ್ಮಿಯ ಪ್ರಖರತೆಯು ಭೂರಮೆಯ ದಕ್ಷಿಣ ಗೋಳಾರ್ಧದಿಂದ ಉತ್ತರ ಗೋಳಾರ್ಧದತ್ತ ವಾಲ್ತಾ, ಹಾಗೆ ಧನು ಸಂಕ್ರಮಣದ ಚಳಿ ಕಡಿಮೆಯಾಗ್ತಾ ಮಕರ ಸಂಕ್ರಮಣ ಆರಂಭವಾಗುವ ದಿನವನ್ನು ಮಕರ ಸಂಕ್ರಾಂತಿ ಅಂತ ಆಚರಿಸ್ತೇವೆ. ಕೃಷಿಕ ಸಮುದಾಯಕ್ಕೆ ಇದು ಸುಗ್ಗಿ ಹಬ್ಬ. ದೇಶದ ಎಲ್ಲ ಭಾಗಗಳಲ್ಲಿಯೂ ಈ ಸುಗ್ಗಿ ಹಬ್ಬವನ್ನು ಬೇರೆ ಬೇರೆ ಹೆಸರುಗಳಿಂದ ಆಚರಿಸಲಾಗುತ್ತೆ. ನಮ್ಮ ಹಳೆ ಮೈಸೂರಿನ Mysuru, ಮಂಡ್ಯ, ರಾಮನಗರ ಜಿಲ್ಲೆಗಳಲ್ಲಿ ಹೀಗೆ ಹೆಣ್ಣು ಮಕ್ಕಳು ಎಳ್ಳು ಬೆಲ್ಲ ಬೀರೋದಿರ್ಬೋದು, ಗಂಡಸರು ಜಾನುವಾರುಗಳಿಗೆ ತೊಳೆದು ಅವುಗಳ ಮೈಗಳನ್ನು ಸಿಂಗರಿಸಿ ಹೀಗೆ ಕಿಚ್ಚು ಹಾಯಿಸುವ ಮೂಲಕ ಈ ಹಬ್ಬದ ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸ್ತಾರೆ. ನಾನು ಸಂಕ್ರಾಂತಿಗೆ ಈ ಶಾರ್ಟ್ ವಿಡಿಯೋ ಮಾಡೋಣ ಅಂತ Mysuru ತಾಲೂಕಿನ ಲಕ್ಷ್ಮೀಪುರ ಗ್ರಾಮ ಹಾಗೂ ಪಕ್ಕದಲ್ಲಿ ಅಂದರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ದರಸಗುಪ್ಪೆ ಹಾಗೂ ಕಪರನಕೊಪ್ಪಲು ಗ್ರಾಮಕ್ಕೆ ಹೋಗಿದ್ದೆ. ಸೂರ್ಯಾಸ್ತಮಾನವಾಗ್ತಾ ಇದ್ದ ಹಾಗೆ ಆ ಕಾಲುವೆ ಮೇಲಿನ ರಸ್ತೆಗೆ ಹುಲ್ಲು ಮತ್ತು ಕಬ್ಬಿನ ತರಗುಗಳನ್ನು ಸುರಿದು ಹೀಗೆ ಬೆಂಕಿ ಹಚ್ಚಿಸಿ ಆ ಕಿಚ್ಚಿನ ಮೇಲೆ ದನಗಳನ್ನು ಹಾಯಿಸೋದನ್ನು ನೋಡೋದಕ್ಕೆ ರೋಮಾಂಚನ ಆಗ್ತಾ ಇತ್ತು. ಹೊಸ ಅಕ್ಕಿಯಲ್ಲಿ ಮಾಡಿದ ಮೊದಲ ಅನ್ನವನ್ನು ಜಾನುವಾರುಗಳಿಗೆ ನೈವೇದ್ಯ ಕೊಡ್ತಾಯಿದ್ರು.